ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗಷ್ಟೇ HD Kumaraswamy BJP ವಿರುದ್ಧ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇದೇ ನಡೆ ಮುಂದುವರೆದರೆ ನಾವು ನಮ್ಮ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾಗತ್ತೆ ಅಂತ ಪರೋಕ್ಷವಾದಂಥ ಎಚ್ಚರಿಕೆಯನ್ನ BJP ನಾಯಕರಿಗೆ ಕೊಟ್ಟಿದ್ರು. ಕುಮಾರಸ್ವಾಮಿಯವರ ಮಾತು ಎಲ್ಲಿಯವರೆಗೆ ಚರ್ಚೆಯಾಗಿತ್ತು ಅಂದ್ರೆ, ಹೆಚ್ಚು ಕಡಿಮೆ ಮೈತ್ರಿಯೇ ಕಡಿತಗೊಳ್ಳಬಹುದು, BJP ಜೊತೆಗಿನ ಆ ಮೈತ್ರಿಯಿಂದ JDS ಹೊರಬರಬಹುದು, ಏಕಾಂಗಿಯಾಗಿ ಸ್ಪರ್ಧೆ ಮಾಡಬಹುದು ಎನ್ನುವಂಥ ಚರ್ಚೆ, ವಿಶ್ಲೇಷಣೆ ಎಲ್ಲವೂ ನಡೆಯೋದಕ್ಕೆ ಶುರುವಾಗಿತ್ತು. ಕುಮಾರಸ್ವಾಮಿಯವರ ಆ ಕೋಪಕ್ಕೆ ಸಾಕಷ್ಟು ಕಾರಣ ಇತ್ತು. ಒಂದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಘೋಷಣೆಯ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯವನ್ನ ಕೇಳಿಲ್ಲ ಅಂತ. ಹಾಗೆ ಕಲಬುರಗಿ, ಶಿವಮೊಗ್ಗ ಇಲ್ಲೆಲ್ಲ ಕಡೆಗಳಲ್ಲಿ ಪ್ರಧಾನಿ narendramodi ಬಂದಾಗ ವೇದಿಕೆಗೆ JDS ನಾಯಕರನ್ನ ಆಹ್ವಾನಿಸಿಲ್ಲ ಅಂತ. ಅದಕ್ಕೂ ಮಿಗಿಲಾಗಿ ಕ್ಷೇತ್ರ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ JDS 3 Lok Sabha ಕ್ಷೇತ್ರವನ್ನ ಕೇಳಿತ್ತು. ಆದರೆ BJP ನಾಯಕರು ಮತ್ತೆ ಮತ್ತೆ ಹೇಳ್ತಾ ಇದ್ದಿದ್ದು ಜೆಡಿಎಸ್ಗೆ 2 ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡ್ತೀವಿ ಅಂತ. ಮಂಡ್ಯ ಮತ್ತೆ ಹಾಸನದ ವಿಚಾರ ಪ್ರಸ್ತಾಪ ಆಗ್ತಿತ್ತು. ಆದರೆ JDS ಪ್ಲಸ್ ಕೋಲಾರವನ್ನ ಕೇಳಿತ್ತು. ಆದರೆ ಈ ವಿಚಾರವನ್ನ BJP ನಾಯಕರು ಎಲ್ಲೂ ಕೂಡ ಹೇಳ್ತಾ ಇರಲಿಲ್ಲ. ಹೀಗಾಗಿ ಕುಮಾರಸ್ವಾಮಿಯವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಕೇವಲ 2 ಲೋಕಸಭಾ ಕ್ಷೇತ್ರಕ್ಕೋಸ್ಕರ ಹೊಂದಾಣಿಕೆ ಮಾಡ್ಕೊಳ್ಬೇಕಾ? ಆ ಹೊಂದಾಣಿಕೆಯನ್ನ ಮಾಡಿಕೊಳ್ಳದೇ ಇದ್ದರೂ ಕೂಡ ಮಂಡ್ಯ ಮತ್ತು ಹಾಸನದಲ್ಲಿ ನಾವು ಗೆಲ್ತೀವಿ ಎನ್ನುವ ರೀತಿಯಲ್ಲಿ ಕುಮಾರಸ್ವಾಮಿ ಹೇಳಿದ್ರು. ಇದೊಂದು ಅಸಮಾಧಾನ, ಅಂದ್ರೆ ಕೇವಲ 2 ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡ್ತಿದ್ದಾರೆ ಅಂತ. ಅದಕ್ಕೂ ಮಿಗಿಲಾಗಿ ಪ್ರಮುಖವಾದಂತಹ ಅಸಮಾಧಾನ ಇದ್ದಿದ್ದು Sumalatha ambarish ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮಂಡ್ಯ ಜೆಡಿಎಸ್ಗೆ ಬಹುತೇಕ ಫಿಕ್ಸ್ ಅಂತ ರಾಜ್ಯದಲ್ಲಿ ಚರ್ಚೆ ನಡೀತಾ ಇದ್ರೂ ಕೂಡ Sumalatha ambarish ಮತ್ತೆ ಮತ್ತೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, ಮತ್ತೆ ರಾಜ್ಯಕ್ಕೆ ವಾಪಸ್ ಬಂದು ಮಂಡ್ಯ ನನಗೇ ಸಿಗುತ್ತೆ ಅಂತ ಭರವಸೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಇದು ಕೂಡ ಕುಮಾರಸ್ವಾಮಿಯವರ ಅಸಮಾಧಾನಕ್ಕೆ ಕಾರಣ ಆಗಿತ್ತು. Sumalatha ambarish ಮತ್ತೆ ಮತ್ತೆ ನನಗೇ ಟಿಕೆಟ್ ಅಂತ ಹೇಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ನಾವು ಚುನಾವಣೆಗೆ ಸಿದ್ಧತೆ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ ಅನ್ನೋದು ಕೂಡ ಕುಮಾರಸ್ವಾಮಿಯವರ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಬಹಿರಂಗವಾಗಿ ಮಂಡ್ಯ ಜೆಡಿಎಸ್ಗೆ ಅಂತ BJPಯ ಪ್ರಮುಖ ನಾಯಕರೇ ಘೋಷಣೆ ಮಾಡಿಬಿಟ್ರೆ ಈ ಎಲ್ಲ ಸಮಸ್ಯೆ ಅಥವಾ ಗೊಂದಲಕ್ಕೂ ತೆರೆ ಬಿದ್ದಂಗಾಗತ್ತೆ. ಆದ್ರೆ ಅದನ್ನು ಮಾಡ್ತಾ ಇಲ್ಲ ಹೈಕಮಾಂಡ್ ಮಟ್ಟದ ನಾಯಕರು ಅನ್ನೋದು ಕೂಡ ಕುಮಾರಸ್ವಾಮಿಯವರ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಎಲ್ಲ ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಂಡು ಕುಮಾರಸ್ವಾಮಿ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಪರೋಕ್ಷ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇದೀಗ ಕುಮಾರಸ್ವಾಮಿಯವರ ಎಚ್ಚರಿಕೆಗೆ BJP ನಾಯಕರು ಬಗ್ಗಿದ ಹಾಗೆ ಕಾಣಿಸ್ತಾ ಇದೆ. BJP ನಾಯಕರು JDS ಎಚ್ಚರಿಕೆಗೆ ಅಥವಾ ಕುಮಾರಸ್ವಾಮಿಯವರ ಎಚ್ಚರಿಕೆಗೆ ಬಗ್ಗೋದಕ್ಕೆ ಪ್ರಮುಖ ಕಾರಣ ಅಂದ್ರೆ, ಒಂದಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ಗೆ ತನ್ನದೇ ಆದಂಥ ಕಾರ್ಯಕರ್ತರ ಬಲ ಇದೆ, ತನ್ನದೇ ಆದಂಥ ಹಿಡಿತ ಇದೆ, ತನ್ನದೇ ಆದಂಥ ಅಸ್ತಿತ್ವ ಇದೆ. ಮೈತ್ರಿ ಮಾಡಿಕೊಂಡಾಗ ಅದೆಲ್ಲವೂ ಕೂಡ BJPಗೆ ಪ್ಲಸ್ ಆಗುತ್ತೆ. ಅಪ್ಪಿ ತಪ್ಪಿ JDS ಮೈತ್ರಿಯಿಂದ ದೂರ ಆಯಿತು ಅಂತ ಆದರೆ, ತ್ರಿಕೋನ ಸ್ಪರ್ಧೆ ಏರ್ಪಟ್ಟರೆ ಆಗ ಅದು ಕಾಂಗ್ರೆಸ್ಗೆ ಲಾಭ ಆಗಬಹುದು ಅನ್ನೋದು ಕೂಡ BJP ನಾಯಕರ ಆತಂಕ. ಆ ಕಾರಣಕ್ಕಾಗಿ ಇದೀಗ JDS ಮುಂದೆ BJP ತಲೆಬಾಗಿದ ಹಾಗೆ ಕಾಣಿಸ್ತಾ ಇದೆ. ತಲೆಬಾಗಿದು ಅನ್ನೋದು ತುಂಬಾ ತಪ್ಪಾಗತ್ತೆ ಅನ್ಸುತ್ತೆ. ಒಟ್ಟಾರೆಯಾಗಿ ಅವರ ಎಚ್ಚರಿಕೆಗೆ ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ.
ಆ ಕಾರಣಕ್ಕಾಗಿ ಇವತ್ತು ಬಹಿರಂಗವಾಗಿ BJP ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಜೆಡಿಎಸ್ನ ಕ್ಷೇತ್ರಗಳನ್ನು ಘೋಷಣೆ ಮಾಡಿದ್ದಾರೆ. ಇಲ್ಲಿಯವರೆಗೆ BJP ನಾಯಕರಿಂದ ಯಾವುದೇ ಘೋಷಣೆ ಆಗಿರಲಿಲ್ಲ ಅಧಿಕೃತವಾಗಿ. ಸದ್ಯಕ್ಕೆ BJPಯ ಉಸ್ತುವಾರಿ ಘೋಷಣೆ ಮಾಡಿದ್ರು ಅಂತಾದ್ರೆ ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ ಇದ್ದ ಹಾಗೆ. ಅವರು ಮಾತನಾಡುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಜೆಡಿಎಸ್ಗೆ 3 ಕ್ಷೇತ್ರವನ್ನ ಬಿಟ್ಕೊಡ್ತಾ ಇದ್ದೇವೆ, ಮಂಡ್ಯ, ಹಾಸನ, ಕೋಲಾರ ಲೋಕಸಭಾ ಕ್ಷೇತ್ರ ಎನ್ನುವಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹಾಗೆ ಮಂಡ್ಯದಲ್ಲಿ Sumalatha ambarish ಅವರಿಗೆ ಟಿಕೆಟ್ ಇಲ್ಲ ಎನ್ನುವಂಥ ವಿಚಾರವನ್ನು ಕೂಡ ಅವರು ಬಹಿರಂಗವಾಗಿ ಹೇಳಿದ್ರು. Sumalatha ambarish ಅವರಿಗೆ ಒಳ್ಳೆ ರಾಜಕೀಯ ಭವಿಷ್ಯ ಇದೆ, ಒಳ್ಳೆ ನೇತಾರರು ಅವರು, ಆದರೆ ಟಿಕೆಟ್ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಇದೀಗ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಮಂಡ್ಯ ಇದೀಗ ಜೆಡಿಎಸ್ಗೆ ಒಲಿದಿದೆ. ಅಲ್ಲಿ ಕುಮಾರಸ್ವಾಮಿ ಅಥವಾ ನಿಖಿಲ್ ಕುಮಾರಸ್ವಾಮಿ ಇಬ್ಬರಲ್ಲಿ ಒಬ್ಬರು ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ. BJP ಹೈಕಮಾಂಡ್ ಕುಮಾರಸ್ವಾಮಿ ಸ್ಪರ್ಧೆಗೆ ಒತ್ತಡ ಹೇರ್ತಾ ಇದೆ. ಆದರೆ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸೋದಕ್ಕೆ ಯೋಚನೆ ಮಾಡ್ತಿದ್ದಾರಂತೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಫೈನಲ್, ಅದರಲ್ಲಿ ಯಾವುದೇ ಗೊಂದಲವೂ ಕೂಡ ಇಲ್ಲ. ಕೋಲಾರದಲ್ಲಿ ಹೆಚ್ಚು ಕಡಿಮೆ ಶಾಸಕರಾಗಿರುವಂತ ಸಮೃದ್ಧಿ ಮಂಜುನಾಥ್ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕೋಲಾರದಲ್ಲಿ BJPಯ ಸಂಸದರಿದ್ರು ಮುನಿಸ್ವಾಮಿ ಅವರಿಗಾಗಲೇ ಹೇಳಾಗಿದೆ, ಪಕ್ಷ ಏನು ಹೇಳುತ್ತೆ ಅದನ್ನು ನಾನು ಕೇಳೋದಕ್ಕೆ ರೆಡಿ ಇದ್ದೇನೆ ಅಂತ. ಹೀಗಾಗಿ ಮುನಿಸ್ವಾಮಿ ರೆಬಲ್ ಆಗೋದಾಗ್ಲಿ ಅಥವಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಎಚ್ಚರಿಕೆಯನ್ನು ಕೊಡೋದಾಗ್ಲಿ ಅಂತಹ ಸಮಸ್ಯೆ ಕೋಲಾರದಲ್ಲಿ ಇಲ್ವೇ ಇಲ್ಲ. ಹಾಸನದಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಪ್ರೀತಮ್ ಗೌಡ ಅಥವಾ BJPಯ ಬೇರೆ ಬೇರೆ ನಾಯಕರು ಈಗಾಗಲೇ ಮೈತ್ರಿಯನ್ನು ಒಪ್ಕೊಂಡಾಗಿದೆ. ಇದೀಗ ಎಲ್ಲರ ಚಿತ್ತ ಮಂಡ್ಯ ಕಡೆಗೆ ನೆಟ್ಟಿದೆ. ಕಾರಣ, BJPಗೆ ಬೆಂಬಲವನ್ನು ಕೊಟ್ಟಿದ್ರು Sumalatha ambarish. ಕೊನೆಯ ಕ್ಷಣದವರೆಗೂ ಕೂಡ ಟಿಕೆಟ್ ನಿರೀಕ್ಷೆಯಲ್ಲಿ ಇದ್ರು, ಏನಾದರಾಗಿ ನನಗೆ ಟಿಕೆಟ್ ಸಿಗಬಹುದು ಅಂತ. ಆದರೆ ಇದೀಗ ಬಹಿರಂಗವಾಗಿ ಘೋಷಣೆ ಆಗಿದೆ, ಇನ್ಯಾವುದೇ ಪವಾಡ ಮ್ಯಾಜಿಕ್ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ Sumalatha ambarish BJP ಅಥವಾ ಮೈತ್ರಿ ಪಕ್ಷದ ಟಿಕೆಟ್ ಕನಸನ್ನ ಬಿಡಬೇಕಾಗತ್ತೆ. ಈಗ ಎಲ್ಲರ ಕುತೂಹಲ ಇರೋದು Sumalatha ambarish ಏನ್ ಮಾಡ್ತಾರೆ ಅಂತ. ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಬಹುತೇಕ ಚುನಾವಣಾ ಕಣದಿಂದ ಹಿಂದೆ ಸರಿಯುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ರು ಕೂಡ ಕಳೆದ ಬಾರಿಯ ವಾತಾವರಣ ಇಲ್ಲ. ಈ ಕಾರಣಕ್ಕಾಗಿ Sumalatha ambarish ಸ್ಪರ್ಧೆಯಿಂದ ಹಿಂದೆ ಸರಿಬಹುದು ಅಂತ ಹೇಳಲಾಗ್ತಾ ಇದೆ. ಮಂಗಳವಾರ ಸಭೆ ಕರೆದು ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತೇನೆ ಎನ್ನುವಂತ ಮಾತನ್ನ Sumalatha ambarish ಹೇಳ್ತಿದ್ದಾರೆ. ಕಾದು ನೋಡ್ಬೇಕು Sumalatha ambarish ಕೊನೆ ಕ್ಷಣದಲ್ಲಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ. Sumalatha ambarish ಏನಾದರೂ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ರು ಅಂತ ಆದ್ರೆ ಮಂಡ್ಯ ರಣಕಣ ಇನ್ನಷ್ಟು ರೋಚಕತೆಯನ್ನು ಪಡೆಯುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ BJP ಮತ್ತೆ JDS ನಡುವೆ ಏನೇನು ಗೊಂದಲ ಇತ್ತು, ಏನೇನು ಸಮಸ್ಯೆ ಇತ್ತು, ಅದೆಲ್ಲವೂ ಕೂಡ ಇದೀಗ ಕ್ಲಿಯರ್ ಆಗಿ ಬಗೆಹರಿದ ಹಾಗೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ 25 ಲೋಕಸಭಾ ಕ್ಷೇತ್ರದಲ್ಲಿ BJP ಸ್ಪರ್ಧೆ ಮಾಡ್ತಾ ಇದ್ರೆ 3 ಲೋಕಸಭಾ ಕ್ಷೇತ್ರದಲ್ಲಿ JDS ಸ್ಪರ್ಧೆ ಮಾಡ್ತಾ ಇದೆ. ಇನ್ನು JDS ನಿಂದ ಮಂಡ್ಯ ಮತ್ತು ಕೋಲಾರದಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಅಂತ ಅಧಿಕೃತ ಘೋಷಣೆ ಆಗೋದು ಮಾತ್ರ ಬಾಕಿ ಇದೆ. ಹಾಸನದಲ್ಲಿ ಈಗಾಗಲೇ ಘೋಷಣೆ ಆಗಿದೆ. ಇನ್ನು BJPಯ ವಿಚಾರಕ್ಕೆ ಬರೋದಾದ್ರೆ ಇವತ್ತು ಉಳಿದ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಫೈನಲ್ ಆಗುವಂತ ಸಾಧ್ಯತೆ ಇದೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೂ ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು BJP ಮತ್ತೆ JDSನ ಒಂದಷ್ಟು ಬೆಳವಣಿಗೆಗೆ ಸಂಬಂಧಪಟ್ಟಂತ ಅಪ್ಡೇಟ್. ಬಂಧುಗಳು, ನೀವೇನಂತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.